ಅದೇ ರೀತಿಯಾಗಿ ಇದೀಗ ಎಲ್ಲರ ಮಾತನ್ನ ಕೇಳಿ ನಮ್ಮ ಕೀಚ ಸದೀಪ್ ಸರ್ ಅವರ ಮಾತನ್ನ ಕೇಳುವಂತಹ ಸಮಯ ಜೋರಾದ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ಮ್ಯಾಕ್ಸ್ ಸಿನಿಮಾ ಮೂಲಕ ಮತ್ತಷ್ಟು ಹುರುಪನ್ನ ಕೊಟ್ಟಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಭಿನಯ ಚಕ್ರವರ್ತಿ ಕೀಚಾ ಸದೀಪ್ ಸರ್ ಪ್ರಶ್ನೆ ಕೇಳಬಹುದು ಮಾತಾಡಬಹುದು ಹಲೋ ನನ್ನ ಪ್ರಶ್ನೆ ನಿರ್ದೇಶಕರಿಗೆ ಡೈರೆಕ್ಟರ್ ಇಲ್ಲಿದ್ದೀನಿ ಡೈರೆಕ್ಟರ್ ನಿಮಗೆ ತಮಿಳು ಕನ್ನಡ ಬರದೇ ಇದ್ರು ಇಲ್ಲಿ ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ದಾರೆ ಕನ್ನಡದಲ್ಲಿ ನಿಮಗೆ ಅಭಿನಂದನೆಗಳು ಖುಷಿ ಆಯ್ತು ಅದ್ರ ಜೊತೆ ಈಗ ಸುದೀಪ್ ಸಾರು ಅಭಿನಯ ಚಕ್ರವರ್ತಿ ಅನ್ಸ್ಕೊಳ್ಳೋಕೆ ತುಂಬಾ ಕಷ್ಟಪಟ್ಟಿರ್ತಾರೆ ನೀವು ಈಸಿಯಾಗಿ ಅದನ್ನ ಅಭಿನಯ ಛತ್ರವರ್ತಿ ತಾಕಿದಿರ ಅದು ಯಾಕೆ ಹಿಂಗಾಯ್ತು ಇಷ್ಟು ದೊಡ್ಡ ತಪ್ಪು ಯಾಕೆ ಮಾಡಿದ್ರಿ ನೀವು ಎಕ್ಸ್ಟ್ರೀಮಿ ಸಾರಿ ಎಕ್ಸ್ಟ್ರೀಮಿ ಸಾರಿ ಅಲ್ಲ ಬೇರೆ ಯಾರು ಸಿನಿಮಾ ನೋಡೇ ಇಲ್ವಾ ಡೈರೆಕ್ಟ್ ಆಗಿ ಥಿಯೇಟರ್ ಗೆ ಬಿಟ್ಬಿಟ್ರೆ ಯಾರು ಕರೆಕ್ಷನ್ ಏನು ಹೇಳಲಿಲ್ಲ ಇಲ್ವಾ ನೋಡಿದ್ರೆ ಜಸ್ಟ್ ಹೆಂಗೆ ಮಿಸ್ ಆಯ್ತು ಸರ್ ಸುದೀಪ್ ಸರ್ ಇದನ್ನ ನೋಡಿದಾಗ ನಿಮ್ಗೆ ಏನು ಫೀಲ್ ಆಯ್ತು ಸರ್ ತುಂಬಾ ಕೊರತೆ ಇರೋ ನನ್ನನ್ನು ನನ್ನ ತಾಯಿಯ ಕ್ಷಮಿಸಿ ನಾನು ಆದರೂ ಒಂದು ಒಳ್ಳೆ ಮಗನ ಕೊಟ್ಟಿದ್ದೀನಿ ನನ್ನ ಕ್ಷಮೆ ಅನ್ನೋದು ತಾಯಿಯ ಗುಣ ಅದು ನನ್ನ ತಾಯಿ ಕೊಟ್ಟಿದ್ದಾರೆ ನನ್ನ ತಾಯಿ ತಾಯಿಗಳಿರೋ ಎಲ್ಲ ಜನರು ಫಸ್ಟ್ ಮಾಡಿದ್ದೆ ಕ್ಷಮಿಸಿದ ಯಾಕಂದರೆ ಫಸ್ಟ್ ಕಾರ್ಡಲ್ಲಿ ತಾವೇನು ಕೇಳಿದ್ದೀರೋದು ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಹೋಗ್ತೀನಿ ಸರ್ ಜನ ನೋಡಿದ ಅದಾದ್ಯೂ ನಾನು ಒಟ್ಟಿಗೆ ಕೊಟ್ಟಿರೋ ಸಿನಿಮಾ ಅದನ್ನ ನೋಡಿದಾಗ ಮುಂದಿನ ಮೊದಲನೇ ತಪ್ಪು ಬಹಳ ಚಿಕ್ಕದಂತ ನನಗೆ ಅನ್ನಿಸ್ತು ಆಮೇಲೆ ಹೆಸರಲ್ಲಿ ಏನಿದೆ ಸರ್ ನನಗೆ ಹುಚ್ಚ ಅಂತನೂ ಕರೀತಾರೆ ಸೊ ಐ ವಾಸ್ ಓಕೆ ಸರ್ ಬಟ್ ಏನಂದ್ರೆ ಅವರು ಕನ್ನಡದವರಲ್ಲ ಸರ್ ಅವ್ರಿಗೆ ಗೊತ್ತಿಲ್ಲ ಮಿಸ್ಟೇಕ್ ಆಗಿರೋದು ಯಾರದನ್ನು ಟೈಪ್ ಮಾಡಿ ಕಳಿಸಿದ್ರು ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಅವ್ರ ಪಾಪ ಅವ್ರಿಗೆ ಗೊತ್ತಿಲ್ಲ ಕನ್ನಡ ಅದು ತಪ್ಪು ನಮ್ಮ ಯಾರೋ ಕನ್ನಡಿಗರಲ್ಲಾಗಿರೋದು ಸರ್ ಅವರಲ್ಲ ಸೊ ಯಾರು ಕನ್ನಡದ ಮಹಾನ್ ಭಾವ ಅಂತ ನನಗೆ ಗೊತ್ತಿಲ್ಲ ಇಲ್ಲಿ ಮಾಡಿರೋರು ಇವತ್ತು ಈ ರೂಮಲ್ಲಿ ಇರ್ತಾರೆ ಸೈಲೆಂಟಾಗಿ ಕೂತಿರ್ತಾರೆ ಸೊ ಬಿಟ್ಟುಬಿಡಲ್ಲ ಎಲೆ ಮನೆ ಕಾಯ್ತಾರೆ ಎಲ್ಲರ ಮನೆ ಹೆಸರು ಬರೋದು ಮಾಡ ಅಂತ ಅಂದ್ಕೊಂಡು ಯಾಕೆ ಅದಕ್ಕೆ ಅಂತ ಹೇಳಿ ಇದು ಅವ್ರದ್ದಂತು ಅಲ್ಲ ಇದು ಅಪ್ಪಂಡ ಒಬ್ಬ ಕಸ್ತೂರಿ ಕನ್ನಡದವ್ರು ಮಾಡಿರೋ ತಪ್ಪಿದು ಅದೇ ಸರ್ ಆಮೇಲೆ ನಿಮ್ ಜೊತೆ ಚಕ್ರವರ್ತಿ ಚಂದ್ರಚೂಡ್ ಕೂಡ ಇದ್ದರು ಅವರ ಹೆಸರು ಚಕ್ರವರ್ತಿ ಇದೆ ಅವರು ಅದನ್ನ ನೋಡಿಲ್ವಾ ಮಿಸ್ಟಿಸ್ ಅಂತ ಚಕ್ರವರ್ತಿ ನನ್ನ ನೋಡ್ಕೋತಾ ಇದ್ರು ಬಿಸಿ ಇದ್ರು ಸರ್ ಅವ್ರ ಆಕ್ಚುಲಿ ಸತ್ಯ ಅದು ನಾವು ಏನಾಗಿದೆ ನೀವು ನೋಟಿಸ್ ಮಾಡಿರ್ತೀರಿ ಲಾಸ್ಟ್ ಒಂದು ಇನ್ನೇನು ಫೋರ್ ಡೇಸ್ ಫೈವ್ ಡೇಸ್ ಇದೆ ರಿಲೀಸಿಗೆ ಅಂದಾಗ ಟ್ರೈಲರ್ ಹೊರಗೆ ಬರುತ್ತೆ ಸೊ ಸಾಕಷ್ಟು ಗೊಂದಲಗಳು ನಡೀತಾ ಇತ್ತು ಇಪ್ಪತ್ತೈದನೇ ತಾರೀಖು ಹೊರಗಡೆ ಬರೋದಕ್ಕೆ ಅದಕ್ಕಿಗೋಸ್ಕರ ತುಂಬ ಶತ ಪ್ರಯತ್ನ ಮಾಡ್ತಾ ಇದ್ದಿದ್ದು ನಾವು ಪ್ರಿಂಟ್ಸ್ನ ತೆಗೆಕ್ಕೆ ಪ್ರತಿಯೊಂದು ತೆಗಿಯೋಕ್ಕೆ ಸೊ ಆ ಲಾಸ್ಟ್ ನನಗೆ ಇಂಟ್ರೆಸ್ಟ್ ಇದ್ದಿದ್ದೆ ನನ್ನ ಹೆಸರು ಮೇಲೆ ಸರ್ ಸೊ ನಾನು ಯಾರೊಂದು ತಲೆನೇ ಕೆಡಿಸ್ಕೊಂಡಿಲ್ಲ ಇನ್ಫ್ಯಾಕ್ಟ್ ಸ್ಕ್ರೀನ್ ಶಾಟ್ಸ್ಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ಹಾಕಿ ಫಸ್ಟ್ ನನಗೇ ಬಂತದ್ದು ಸರ್ ಹಿಂಗೆ ಹಾಕ್ಬಿಟ್ಟಿದ್ದಾರೆ ಹಣ ಹಿಂಗೆ ಹಾಕ್ಬಿಟ್ಟಿದಾರ ನನಗೆ ಅದ್ರ ಬಗ್ಗೆ ಕೇಳೇ ಸರ್ ನನಗೆ ಬಂದಿದ್ದು ನೀವುಗಳು ಏನು ಆಸೆ ಕೊಡ್ರಿ ನೀವು ಖುಷಿ ಪಟ್ರ ಜನ ಇಷ್ಟಪಟ್ರ ಸಿನಿಮಾ ಇಷ್ಟಪಟ್ರ ಇವಷ್ಟು ಜನ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರು ಅವ್ರು ಇಷ್ಟು ಜನ ಆ ಸಿನ್ಮಾದಲ್ಲಿ ಅದು ಸರಿ ಅಂತ ಅಂತ ನನಗೆ ಅಂತ ಇದ್ದೀನಿ ನನ್ನ ಹೆಸರಲ್ಲಿ ಎಂತ ಇದೆ ಸರ್ ಏನಿಲ್ಲ ಏನ್ ಕರೆದ್ರು ಓ ಅಂತೀವಿ ಛತ್ರಪತಿ ಅಂದ್ರೆ ಹೋಗಕ್ಕೆ ಅಂತೀವಿ ಚಕ್ರವರ್ತಿ ಅಂದ್ರೆ ಹೋಗಕ್ಕೆ ಏನಿಲ್ಲ ಬಾಬಾಗ್ಲೆ ನೀವೇನು ಏನಿಲ್ಲ ಅಂದ್ರೆ ಅದಕ್ಕೆ ಹೋಗ್ತಾ ಇರಬೋದು ಬಟ್ ನೀವು ಹೇಳಿರೋದು ನನಗೆ ಖುಷಿ ಕೊಡುತ್ತೆ ಯಾಕಂದ್ರೆ ಅದು ಬಹುಶಃ ತಾವು ನಮ್ಮ ಮೇಲೆ ಇಟ್ಟಂತ ಒಂದು ಪ್ರೀತಿ ಇರಬಹುದು ನಮ್ಮ ಹೆಸರಿ ಮೇಲೆ ತಮ್ಮ ಒಂದು ಅಭಿಮಾನ ಇರೋದು ಸರ್ ಥ್ಯಾಂಕ್ ಯು ಸೋ ಮಚ್